ಪುರಾಣ ಪ್ರಸಿದ್ಧಿಯಾದ ಗವಿ ಗಂಗಾಧರೇಶ್ವರ. ಈಗ ನೀವು ನೋಡ್ದಂಗೆ ಪೂರ್ತಿಯಾಗಿ ಗವಿಯಲ್ಲಿ ನಿರ್ಮಾಣ ಆಗಿರುವಂಥ ಶಿವಾಲಯ ಇದು. ಗೌತಮರು ಭಾರದ್ವಾಜ ಋಷಿಗಳು ತ್ರೇತಾಯುಗದಲ್ಲಿ 3 ಕಾಲ ಪೂಜೆ ಮಾಡ್ತಾರೆ. ನೋಡಿ, ಗವಿ ಒಳಗೆ ಬರಬೇಕು ಸ್ವಾಮಿ, ಈಚೆ ಹೊರಭಾಗದಿಂದ ಕಾಣದೇ ಇಲ್ಲ ಸ್ವಾಮಿ. ಇಲ್ಲಿ ಆತ್ಮಾರ್ಥವಾಗಿ ಭಕ್ತಿಪೂರ್ವಕವಾಗ ಬಂದಾಗ ಮಾತ್ರ ನಮ್ಮ ಗಂಗಾಧರೇಶ್ವರನ ಅನುಗ್ರಹ ಪರಿಪೂರ್ಣವಾಗಿ ಆಗತ್ತೆ. ಎಲ್ಲ ಶಿವಾಲಯ ಪೂರ್ವ ಪಶ್ಚಿಮ ಉತ್ತರಾಭಿಮುಖವಾಗಿರುತ್ತೆ. ನಮ್ಮಲ್ಲಿ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದು. ಇಲ್ಲಿ ಉತ್ತರಾಯಣ ಪುಣ್ಯಕಾಲ ಆ ಸ್ವಾಮಿಯ ಪಾದಸ್ಪರ್ಶ ಮಾಡಿ ಸ್ವಾಮಿ ಹತ್ರ ಉತ್ತರ ತಗೊಂಡು ಉತ್ತರಾಯಣ ಪ್ರವೇಶ ಮಾಡ್ತಾರೆ ಸೂರ್ಯ ಭಗವಾನು. ನೋಡಿ, ಇವತ್ತು ನಮ್ಮ ದೇವಸ್ಥಾನದ ಒಳಭಾಗದಲ್ಲೆಲ್ಲ ಒದ್ದೆಯಾಗಿರುತ್ತೆ. ಈ ಕಾಲುವೆಗಳೆಲ್ಲ ಅದಕ್ಕೋಸ್ಕರ ಮಾಡಿರೋದು. ಇದೆಲ್ಲ ಎಲ್ಲಿಂದ ಬರ್ತಾ ಇದೆ, ಹೆಂಗೆ ಬರ್ತಾ ಇದೆ, ಇವತ್ತವರೆಗೂ ಯಾರಿಗೂ ಗೋಚರ ಆಗಿಲ್ಲ.
ಇವತ್ತು ನಾವು ಬೆಂಗಳೂರು ಮಹಾನಗರದ ಚಾಮರಾಜಪೇಟೆಯ ಗವಿಪುರಂನಲ್ಲಿ ಇರುವಂತಹ ಒಂದು ಜಾಗೃತವಾದಂತಹ ಸ್ಥಳಕ್ಕೆ ನಾವು ಬಂದಿದ್ದೇವೆ. ಈ ಕ್ಷೇತ್ರ ಅತ್ಯಂತ ಪುರಾತನವಾದಂತಹ ಪುರಾಣ ಪ್ರಸಿದ್ಧವಾದಂತಹ ಕ್ಷೇತ್ರ. ಅದು ಯಾವುದು ಅಂತ ನೀವು ಕೇಳೋದಾದರೆ, ನಾವು ಈಗ ಇರತಕ್ಕಂತಹ ಸ್ಥಳ ಗವಿಗಂಗಾಧರೇಶ್ವರ ದೇವಸ್ಥಾನ. ಗವಿಗಂಗಾಧರೇಶ್ವರ ದೇವಸ್ಥಾನ ಕೇವಲ ಇತಿಹಾಸ ಪ್ರಸಿದ್ಧ ಕ್ಷೇತ್ರವಾಗಿ ಅಷ್ಟೇ ಅಲ್ಲದೆ ಪುರಾಣ ಪ್ರಸಿದ್ಧ ಕ್ಷೇತ್ರವೂ ಕೂಡ ಹೌದು. ಪುರಾಣಗಳಲ್ಲಿ ಇದನ್ನು ಗೌತಮ ಕ್ಷೇತ್ರ ಅಂತ ವರ್ಣಿಸಿದ್ದಾರೆ. ಇಂತಹ ಗವಿಗಂಗಾಧರೇಶ್ವರ ದೇವಸ್ಥಾನದ ಮಹಿಮೆ, ಇದರ ಇತಿಹಾಸ, ಪುರಾಣಗಳಲ್ಲಿ ಇದರ ಪ್ರಮಾಣ ಎಲ್ಲವನ್ನೂ ಕೂಡ ಒಳಗಡೆ ಇರತಕ್ಕಂತಹ ಅರ್ಚಕರನ್ನು ಕೇಳಿ ತಿಳ್ಕೊಳ್ಳೋಣ. ರುದ್ರದೇವರು ಇಲ್ಲಿ ವಿರಾಜಮಾನರಾಗಿ ಬಂದ ಭಕ್ತರನ್ನು ಅನುಗ್ರಹ ಮಾಡ್ತಾ ಇದ್ದಾರೆ. ಯಾವ ರೀತಿ ಇತಿಹಾಸವನ್ನು ಗವಿಗಂಗಾಧರೇಶ್ವರ ದೇವಸ್ಥಾನ ಪಡ್ಕೊಂಡಿದೆ, ಯಾಕೆಂತಂದರೆ ಬೆಂಗಳೂರು ಮಹಾನಗರದಲ್ಲಿ ಇಂತಹ ಒಂದು ಪುರಾಣ ಪ್ರಸಿದ್ಧವಾದಂತಹ ದೇವಸ್ಥಾನ, ಪ್ರಾಚೀನವಾದಂತಹ ಪುರಾತನವಾದಂತಹ ದೇವಸ್ಥಾನ ಇದೆ ಅಂತ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಸ್ಥಳೀಯರು, ಈ ಚಾಮರಾಜಪೇಟೆಯ ಸುತ್ತಮುತ್ತ ಇರತಕ್ಕಂಥವರು, ವಿಪ್ರರಿಗೆ, ಅವರಿಗೆ ಮಾತ್ರ ಅದರ ಹಿಂದಿರ್ತಕ್ಕಂಥ ಪುರಾಣ ಗೊತ್ತಿರುತ್ತೆ. ಸಾರ್ವಜನಿಕರಿಗೆ ಅದರ ಒಂದು ಅರಿವಿರೋದಿಲ್ಲ. ಸೊ ಆದ್ದರಿಂದ ನೀವು ಇದರ ಇತಿಹಾಸವನ್ನು, ಇದರ ಪುರಾಣವನ್ನು ಎಲ್ಲಿ ಉಲ್ಲೇಖ ಆಗಿದೆ ಅನ್ನೋದನ್ನು ತಿಳಿಸ್ಕೊಟ್ರೆ ವೀಕ್ಷಕರಿಗೆ ಅನುಕೂಲ ಆಗುತ್ತೆ.
ಮಂತ್ರಮೂಲಂ ಗುರುಂ ವಾಕ್ಯ ಪೂಜಾಮೂಲಂ ಗುರುಂ ಕೃಪಃ ಮೋಕ್ಷಮೂಲಂ ಗುರುಂ ಪಾದಂ ತಸ್ಮೈ ಶ್ರೀ ಗುರುವೇ ನಮಃ. ಈ ಗುರುವಾಕ್ಯ, ಯಾಕಂದರೆ ಗುರು ಇಲ್ಲ ಅಂದರೆ ಶಿಷ್ಯರಿಲ್ಲ ಅಂತ. ಆದ್ದರಿಂದ ನಮ್ಮಲ್ಲಿ ಪುರಾಣ ಪ್ರಸಿದ್ಧಿಯಾದ ಗವಿ ಗಂಗಾಧರೇಶ್ವರ. ಈಗ ನೀವು ನೋಡ್ದಂಗೆ ಪೂರ್ತಿಯಾಗಿ ಗವಿಯಲ್ಲಿ ನಿರ್ಮಾಣ ಆಗಿರುವಂಥ ಶಿವಾಲಯ ಇದು. ಸ್ವಾಮಿ ನಂದಿ ಎರಡು ಸ್ವಯಂಭೂ ಮೂರ್ತಿ. ತ್ರೇತಾಯುಗದಲ್ಲಿ ಈ ಶಿವಲಿಂಗ ಸ್ವಯಂ ಉದ್ಭವ ಆಗಿರುವಂಥ ಮೂರ್ತಿ, ಸ್ವಯಂ ಪ್ರಕಟಿತವಾಗಿದೆ. ಯಾಕಂದರೆ ಋಷಿಗಳ ಒಂದು ತಪೋಬಲದಿಂದ ಸ್ವಯಂ ಪ್ರತಿಷ್ಠೆಯಾಗಿದೆ ಅಂತ ಒಂದು ವಿಶೇಷ. ಗೌತಮರು ಭಾರದ್ವಾಜ ಋಷಿಗಳು ತ್ರೇತಾಯುಗದಲ್ಲಿ 3 ಕಾಲ ಪೂಜೆ ಮಾಡ್ತಾ ಇದ್ರಂತ. ಬೆಳಗ್ಗೆ ಕಾಶಿಯಲ್ಲಿ, ಮಾಧ್ಯಾಹ್ನಿಕ ಗವಿ ಗಂಗಾಧರೇಶ್ವರನಲ್ಲಿ, ಸಾಯಂಕಾಲ ಶಿವಗಂಗೆ ಗಂಗಾಧರೇಶ್ವರ ಅಂತ. ಈ ಮೂರು ಬಂದು ತಪೋಭೂಮಿ ಅಂತ.
ಅಲ್ಲಿಗೆ ಕಾಶಿ ಕ್ಷೇತ್ರದಲ್ಲಿರುವಂಥ ಗಂಗಾ ತೀರ, ಯಾಕಂದರೆ ಹರಿಯುವಂಥ ಜಲದಲ್ಲಿ ನಿತ್ಯ ಕರ್ಮಗಳನ್ನ ಮಾಡಿ ಸ್ವಾಮಿ ವಿಶ್ವನಾಥನಿಂದ ಅನುಷ್ಠಾನಗಳು ಮಾಡ್ತಾ ಇರುವಂಥ ಇದು ಗುಹಾಂತರ ದೇವಾಲಯ ಗವಿ ಗಂಗಾಧರೇಶ್ವರ ಅಂತ ಆತ್ಮಲಿಂಗ ಅಂತಿದು. ನೋಡಿ, ಗವಿ ಒಳಗೆ ಬರಬೇಕು ಸ್ವಾಮಿ, ಈಚೆ ಹೊರಭಾಗದಿಂದ ಕಾಣೋದೇ ಇಲ್ಲ ಸ್ವಾಮಿ. ಇಲ್ಲಿ ಆತ್ಮಾರ್ಥವಾಗಿ ಭಕ್ತಿಪೂರ್ವಕವಾಗ ಬಂದಾಗ ಮಾತ್ರ ನಮ್ಮ ಗಂಗಾಧರೇಶ್ವರನ ಅನುಗ್ರಹ ಪರಿಪೂರ್ಣವಾಗಿ ಆಗತ್ತೆ. ಆದ್ದರಿಂದ ಗವಿಯೊಳಗೆ 100 ಮೀಟ್ರ್ ಒಳಗಡೆ ಬಂದು ಸ್ವಾಮಿಯ ಅಂತರಾಳದಲ್ಲಿ ಇರುವಂಥ ಗಂಗಾಧರೇಶ್ವರ ರುದ್ರದೇವ್ರನ್ನ ದರ್ಶನ ಮಾಡುವಂಥ ಒಂದು ವಿಶೇಷ ಆತ್ಮಲಿಂಗ ಅಂತ ಒಂದು ವಿಶೇಷ. ಇಲ್ಲಿ ಎಲ್ಲ ಶಿವಾಲಯ ಪೂರ್ವ ಪಶ್ಚಿಮ ಉತ್ತರಾಭಿಮುಖವಾಗಿರುತ್ತೆ. ನಮ್ಮಲ್ಲಿ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದು ಅದೇ ವೈಶಿಷ್ಟ್ಯತೆಯಲ್ಲಿ. ಯಾಕಂದರೆ ಎಲ್ಲ ಶಿವಾಲಯ ಬಹಳ ವಿಶೇಷ. ಅದರಲ್ಲಿ ನಮ್ಮ ಗವಿ ಗಂಗಾಧರೇಶ್ವರ ದಕ್ಷಿಣಾಭಿಮುಖವಾಗಿರೋದ್ರಿಂದ ಮೂಲವರೇ ದಕ್ಷಿಣಾಮೂರ್ತಿ. ಮೊದಲನೇ ವಾಕ್ಯ ನಾನು ಹೇಳ್ದಂಗೆ ಮಂತ್ರಮೂಲಂ ಗುರುಂ ವಾಕ್ಯ, ಪೂಜಾಮೂಲಂ ಗುರುಂ ಕೃಪಃ, ಮೋಕ್ಷಮೂಲಂ ಗುರುಂ ಪಾದಂ ತಸ್ಮೈ ಶ್ರೀ ಗುರುವೇ. ಗುರು ಇಲ್ಲ ಅಂದರೆ ಗುರಿನ ಉಡ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಗುರುವಿನ ಚರಣಕ್ಕೆ ನಾವು ಯಾವಾಗ ಸಾಷ್ಟಾಂಗವಾದ ನಮಸ್ಕಾರವನ್ನು ಮಾಡ್ತೀವಿ, ಸಮಸ್ತ ಜ್ಞಾನಾದಿಗಳು ಮೋಕ್ಷಾದಿಗಳು ಸಿಗತ್ತೆ ಅಂತ ಹೇಳಿ ಒಂದು ವಿಶೇಷವಾದ ಒಂದು ಪ್ರತೀತಿಯಲ್ಲಿ. ಇಲ್ಲಿ ಅಮ್ಮನವರು ಎಲ್ಲ ಶಿವಾಲಯದಲ್ಲಿ ಅಮ್ಮನವರು ಎಡಭಾಗದಲ್ಲಿ ಬರುತ್ತೆ, ನಮ್ಮಲ್ಲಿ ಬಲಭಾಗದಲ್ಲಿದೆ. ಸವ್ಯೇ ಶೈಲಸುತಾ ಪುರುಷಃ, ಸವಿಯ ಭಾಗದಲ್ಲಿ ಅಮ್ಮನವರು ಇರೋದ್ರಿಂದ ಶಕ್ತಿ ಪ್ರಾಧಾನ್ಯ ಜಾಸ್ತಿ. ನಮ್ಮಲ್ಲಿ ಸ್ವಾಮಿ ಭಾಗನೇ ಎರಡು ಭಾಗ, ಒಂದು ಭಾಗ ಶಕ್ತಿ ಭಾಗ, ಇನ್ನೊಂದು ಭಾಗ ಶಿವಭಾಗ ಅಂತ. ಸ್ವಾಮಿಗೆ ಸ್ವಯಂ ಸೋಮ ಭಾಗ ಬಂದು ಬಲಭಾಗದಲ್ಲಿರೋದ್ರಿಂದ ಶಿವಶಕ್ತಿಯೋಯುಕ್ತ ಅಂತ ಎರಡು ಭಾಗ ಇಲ್ಲೇ ಇದೆ. ಸ್ವಾಮಿಯಲ್ಲಿ ನಾವೇನು ಪ್ರಾರ್ಥನೆ ಮಾಡ್ತೀವಿ ಅದು ಶಿವನ ಸಹಿತ ಅಮ್ಮನವರ ಅನುಗ್ರಹ ಪರಿಪೂರ್ಣವಾಗತ್ತೆ ಅಂತ ಒಂದು ವೈಶಿಷ್ಟ್ಯತೆಯಲ್ಲಿ ಇಲ್ಲಿ 5 ಗುಹಾ ಮಾರ್ಗಗಳಿದೆ. ಒಂದು ಸ್ವಾಮಿಯ ಪ್ರದಕ್ಷಿಣೆ, ಇನ್ನೊಂದು ದೇವಿಯ ಪ್ರದಕ್ಷಿಣೆ, ಇನ್ನೊಂದು ಮಹಾಪ್ರದಕ್ಷಿಣೆ. ಈ 3 ಪ್ರದಕ್ಷಿಣೆ ಮಾಡ್ಬೋದು. ಎರಡು ಮಾರ್ಗ ಬಂದು ಒಂದು ಶಿವಗಂಗೆ ಹೋಗುತ್ತೆ, ಇನ್ನೊಂದು ಕಾಶಿ ಮಾರ್ಗ ಅಂತ. ಪೂರ್ವಾಶ್ರಮದಲ್ಲಿ ತಪಸ್ವಿಗಳು, ರಾಜರು, ಮಹರ್ಷಿಗಳೆಲ್ಲ ಈ ಗುಹಾ ಮಾರ್ಗದಲ್ಲಿ ಬಂದು ದೇವತಾ ಆರಾಧನೆ, ದೇವತಾ ಪೂಜೆಗಳನ್ನ ಮಾಡಿ ಹೋಗ್ತಾಯಿದ್ರು ಅಂತ ಒಂದು ವೈಶಿಷ್ಟ್ಯವಾದ ವಿಶೇಷ. ಇನ್ನೊಂದೇನಪ್ಪ ಅಂದರೆ ಕೆಂಪೇಗೌಡರ ಕಾಲದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರುವಂಥ ವಿಶೇಷ. ಯಾಕಂದರೆ ಪೂರ್ವಾಶ್ರಮದಲ್ಲಿ ಕೆಂಪೇಗೌಡರು ನಮ್ಮ ದೇವಸ್ಥಾನ ಬೆಂಗಳೂರು ಮಹಾರಾಜರಾಗಿದ್ದರು. ಆಗ ಯಾವುದೋ ಒಂದು ಸಮಯದಲ್ಲಿ ಬಂದಾಗ ಇಲ್ಲೊಂದು ಶಿವಾಲಯ ಗೋಚರ ಆಗಿದೆ ಅವರಿಗೆ. ಆಗ ಒಳಗೆ ಬಂದು ನೋಡಿದಾಗ ವಿಶೇಷವಾಗಿರುವಂಥ ಶಿವಲಿಂಗ ದರ್ಶನ ಆಗಿದೆ. ಅದ ನಂತರ ಅವರು ಸ್ವಾಮಿ ಪ್ರೇರೇಪಣೆ ಕೊಟ್ಟು ವಿಶೇಷವಾಗಿರುವಂಥ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಮಂಟಪಗಳೆಲ್ಲ ಅವ್ರು ಕಟ್ಟಿರುವಂಥ ನಿರ್ಮಾಣ ಬಗ್ಗೆ, ಯಾಕಂದರೆ ಹೊರಗಡೆ 16 ಸ್ತಂಭದ ಮಂಟಪ, ಈ ಹೊರಭಾಗದಲ್ಲಿರುವಂಥ ವಿಶೇಷವಾಗಿರುವಂಥ ಮಂಟಪಗಳೆಲ್ಲ ಕೆಂಪೇಗೌಡರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ. ವಿಶೇಷವಾಗಿ ಕೈಂಕರ್ಯ ನಡೀತಾ ಇದೆ. ನಮ್ಮಲ್ಲಿ ಮೊದಲನೇ ಕಾರ್ಯಕ್ರಮ ಏನಂದರೆ ಜನವರಿ 15ನೇ ತಾರೀಕು ಮಕರ ಸಂಕ್ರಾಂತಿ ಆರಂಭ ಆಗುತ್ತೆ. ವಿಶೇಷವಾಗಿ ದಕ್ಷಿಣಾಯನ ಉತ್ತರಾಯಣ ಪರ್ವಕಾಲ ಅಂತ 6 ತಿಂಗಳು ಸ್ವಾಮಿ ದಕ್ಷಿಣಾಯನದಲ್ಲಿರ್ತಾರೆ, 6 ತಿಂಗಳು ಉತ್ತರಾಯಣಕ್ಕೆ ಬರ್ತಾರೆ. ಇಲ್ಲಿ ಉತ್ತರಾಯಣ ಪುಣ್ಯಕಾಲ ಸ್ವಾಮಿಯ ಸ್ಪರ್ಶವನ್ನು ಮಾಡಿ, ಆ ಸ್ವಾಮಿಯ ಪಾದ ಸ್ಪರ್ಶ ಮಾಡಿ ಸ್ವಾಮಿ ಹತ್ರ ಉತ್ತರ ತಗೊಂಡು ಉತ್ತರಾಯಣ ಪ್ರವೇಶ ಮಾಡ್ತಾರೆ ಸೂರ್ಯ ಭಗವಾನು. ಅದೊಂದು ತುಂಬ ವಿಶೇಷವಾಗಿರುವಂಥದ್ದು. ನೋಡಿ, ಹೊರಭಾಗದಿಂದ ಒಳಗೆ ಬರಬೇಕಾದ್ರೆ ಬೆಳಕೇ ಬರೋದಿಲ್ಲ ಅಂತ ಅದರಲ್ಲಿ ವಿಶೇಷವಾಗಿರೋ 2 ಕಿಟಿಕೆಗಳ ಮೂಲಕ ಶೃಂಗ ಮಧ್ಯೆ 2 ಕಿಟಿಕೆಗಳ ಮೂಲಕ 2 ಕೊಂಬುಗಳ ಮಧ್ಯದಲ್ಲಿ ಹೋಗಿ ಸ್ವಾಮಿ ಪಾದ ಸ್ಪರ್ಶ ಆಗಿ ಆ ಉತ್ತರಾಯಣ ಪ್ರವೇಶ ಮಾಡ್ತಾರೆ ಸೂರ್ಯ ಭಗವಾನ್. ಇದೇನು 15ನೇ ತಾರೀಕು ಬರ್ತಾ ಇದೆ ಜನವರಿ. ವಿಶೇಷವಾಗಿ ಎಲ್ಲ ವೀಕ್ಷಕರಿಗೂ ಆ ಮಾಧ್ಯಮದ ಮೂಲಕ ಗಂಗಾಧರೇಶ್ವರನ ಅನುಗ್ರಹನೂ ದರ್ಶನ ಎರಡೂ ವಿಶೇಷವಾಗಿ ಆಗಲಿ ಅಂತೇಳಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡೋಣ. ಇಲ್ಲಿ ವಿಶೇಷವಾಗಿರುವಂಥ ಸಾನ್ನಿಧ್ಯ ಅದು. ಆ ಸಂಕ್ರಾಂತಿ ಆರಂಭ ಆದರೆ ಅದ ನಂತರ ಬ್ರಹ್ಮರಥೋತ್ಸವ, ಮಾಘ ಶುದ್ಧ ಪೌರ್ಣಿಮೆಯಲ್ಲಿ ಬ್ರಹ್ಮರಥ ಇರುತ್ತೆ. ಅದೊಂದು ವೈಶಿಷ್ಟ್ಯವಾಗಿರುವಂಥ ನಮ್ಮ ದೇವಸ್ಥಾನದ ಕಾರ್ಯಕ್ರಮ. ಅದನಂತರ ಮಹಾಶಿವರಾತ್ರಿ, ಶಿವರಾತ್ರಿ ಏಳಂಗೆ ಇಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದನಂತರ ನಡೆದರೆ ನೆಕ್ಸ್ಟ್ ನವರಾತ್ರಿ, ಅದನಂತರ ನಡೀತಾ ಇರುವಂಥ ವಿಶೇಷ. ಪ್ರತಿ ಸೋಮವಾರ ಅಮಾವಾಸ್ಯೆ, ಪೌರ್ಣಮಿ, ಗುರುವಾರ, ಅಷ್ಟಮಿ ಈ ತಿಥಿಗಳಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಮ್ಮ ದೇವಸ್ಥಾನದಲ್ಲಿ ನಡೀತಾ ಇರುತ್ತದೆ. ಇಷ್ಟು ವಿಶೇಷವಾಗಿರುವಂಥ ಸಾನ್ನಿಧ್ಯ ನಮಗೆ.
ಗೌತಮ ಕ್ಷೇತ್ರ ಅಂತ ಈ ಪುಣ್ಯಕ್ಷೇತ್ರ ಕರೆಸ್ಕೊಳ್ಳಲ್ಪಡುತ್ತೆ. ಯಾವ ಪುರಾಣದಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನದ ಅಥವಾ ರುದ್ರದೇವರ ಈ ಗವಿಗಂಗಾಧರೇಶ್ವರ ರುದ್ರದೇವರ ಒಂದು ಪ್ರಮಾಣ ಅಂತಕ್ಕಂಥದ್ದಿದೆ, ಯಾವ ಪುರಾಣದಲ್ಲಿ ನಾವು ಇದನ್ನು ಕಂಡುಕೋಬಹುದು ಅಂತ?
ಏನಂದರೆ ತ್ರೇತಾಯುಗ ಅಂದರೆ ರಾಮರ ಕಾಲ, ರಾಮರುದ್ರಂದೇ ಮಹಾಭಾರತದ ಸನ್ನಿವೇಶದಲ್ಲಿ ಇಲ್ಲಿ ಸ್ವಾಮಿ ರಾಮರ ಬಂದು ಇಲ್ಲಿ ಕಾರ್ಯಕ್ರಮ ಮಾಡಿ ಹೋಗಿದ್ದಾರೆ. ಯಾಕಂದರೆ ಭೀಮ ಮಹಾರಾಜರೆಲ್ಲ ಬಂದು ಅದು ವಿಶೇಷವಾಗಿರುವಂಥ ಕೈಂಕರ್ಯ. ಅವರು ಬಂದು ಇಲ್ಲಿ ಈಶ್ವರನ ರುದ್ರದೇವರದ್ದು ದರ್ಶನ ಮಾಡಿ ಪ್ರಾರ್ಥನಾ ಪೂಜೆ ಕೈಂಕರ್ಯ ಮಾಡಿದೆ. ಇಲ್ಲಿ ಪಕ್ಕದಲ್ಲಿ ಹೋದರೆ ಭೀಮ ಹೆಜ್ಜೆ ಅಂತಿದೆ, ಇವತ್ತು ಸ್ಥಿರವಾಗಿದೆ ಅದು. ಆದ್ದರಿಂದ ಇಲ್ಲಿ ರಾಮಾಯಣ ಪುಣ್ಯಕಾಲದಲ್ಲಿ ಸ್ವಾಮಿಗಳು ಮಹಾಭಾರತ ಕಾಲದಲ್ಲಿ ಎಲ್ಲ ಬಂದು ಹೋಗಿದ್ದಾರೆ ಅಂತ. ರಾಮರು ಆಗಲಿ ಕೃಷ್ಣರಾಗಲಿ ಎಲ್ಲರೂ ಇಲ್ಲಿ ಬಂದು ಸ್ವಾಮಿಯ ದರ್ಶನ ಮಾಡಿ. ಯಾಕಂದರೆ ತ್ರೇತಾಯುಗ, ದ್ವಾಪರ, ಕಲಿ ಈ ಮೂರು ಯುಗದಲ್ಲಿ ನಂತರ ಫಸ್ಟು ರಾಮರ ಕಾಲ ಆಯಿತು, ಅದನಂತರ ಕೃಷ್ಣ ಕಾಲ.
ಕಲಿ ಮೂರು ಯುಗಗಳು.
ಆದ್ದರಿಂದ ಇವರೆಲ್ಲ ಬಂದು ಸ್ವಾಮಿಯ ರುದ್ರದೇವರು, ಯಾಕಂದರೆ ರುದ್ರರು ಸಾಕ್ಷಾತ್ ದಕ್ಷಿಣಾಮೂರ್ತಿ ಸ್ವರೂಪ, ಮೂಲಗುರು ಆಗಿರೋದ್ರಿಂದ ಎಲ್ಲ ಮಹನೀಯರು ಬಂದು ಸ್ವಾಮಿಯ ಸೇವೆಗಳನ್ನ ಮಾಡಿ ಕೈಂಕರ್ಯ ಮಾಡಿ ಹೋಗಿದ್ದಾರೆ. ಇಲ್ಲಿ ಬರುವಂಥ ಭಕ್ತರಿಗೆ ವಿಶೇಷವಾದ ಅನುಗ್ರಹ ಆಗತ್ತೆ, ಶೀಘ್ರವಾಗಿ ಅನುಗ್ರಹ ಆಗತ್ತೆ ಅಂತ ನಮ್ಮ ಕ್ಷೇತ್ರದ ವಿಶೇಷ.
ಅದರ ಜೊತೆಗೆ ಈ ಬೆಂಗಳೂರಿನ ಮಹಾನಗರದ ಜೀವನದಿ ಗುಪ್ತಗಾಮಿನಿ ಅಂತ ಕರೆಸಿಕೊಳ್ಳುವಂತಹ ವೃಷಭಾವತಿ ನದಿಯ ಒಂದು ಸೆಳೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಹರಿಯುತ್ತೆ ಅಂತ ಒಂದು ಇತಿಹಾಸ ಇದೆ.
ಇವತ್ತು ಸ್ಥಿರವಾಗಿ ಹೋಗ್ತಾ ಇದೆ,
ಆದರೆ ಸುಮಾರು ಜನಕ್ಕೆ ಇಲ್ಲಿ ಒಂದು ನದಿ ಹರಿತಾ ಇತ್ತು ಅಂತಕ್ಕಂಥ ಒಂದು ಕಲ್ಪನೆ ಇರೋದಿಲ್ಲ.
ಕಲ್ಪನೆಯೇ ಇಲ್ಲ.
ಅದರಿಂದ ಆ ನದಿಯನ್ನು ಇವತ್ತಿಗೂ ನಾವು ಕಾಣಬಹುದಾ?
ಖಂಡಿತ ಕಾಣ್ಬೋದು. ಯಾಕಂದರೆ ದೊಡ್ಡ ನಂದಿಯ ಪಾದದಲ್ಲಿ ಉಗಮದ ಸ್ಥಾನ ಅದು. ಅದನಂತರ ಹಂಗೆ ನೇರವಾಗಿ ಹೋಗಿ ನೋಡಿ, ಇವತ್ತು ನಮ್ಮ ದೇವಸ್ಥಾನದ ಒಳಭಾಗದಲ್ಲೆಲ್ಲ ಒದ್ದೆಯಾಗಿರುತ್ತೆ. ಈ ಕಾಲುವೆಗಳೆಲ್ಲ ಅದಕ್ಕೋಸ್ಕರ ಮಾಡಿರೋದು. ಇದೆಲ್ಲ ಎಲ್ಲಿಂದ ಬರ್ತಾ ಇದೆ, ಹೆಂಗೆ ಬರ್ತಾ ಇದೆ, ಇವತ್ತವರೆಗೂ ಯಾರಿಗೂ ಗೋಚರ ಆಗಿಲ್ಲ. ಇದೆಲ್ಲ ಅಗೋಚರದ ವಿಷಯಗಳು ಅಂತ ಹೇಳ್ತಾರೆ. ಋಷಿ ಮೂಲ, ನದಿ ಮೂಲ, ಗುರುಮೂಲ, ಇದನ್ನೆಲ್ಲ ಯಾವುದು ಹುಡ್ಕಕ್ಕೆ ಹೋಗಬಾರ್ದು. ಅದಿದೆ ಅಂದಾಗ ಅದನ್ನು ನಾವು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಹೋದಾಗ ಅನುಗ್ರಹ ಚೆನ್ನಾಗಾಗತ್ತೆ. ಅದು ಕೆತಕಕ್ಕೆ ಹೋದಾಗ ಸಮಸ್ಯೆಗಳು ಜಾಸ್ತಿ ಆಗತ್ತೆ.
ಗವಿಗಂಗಾಧರೇಶ್ವರ ದೇವಸ್ಥಾನದ ಈ ಆವರಣದ ಸುತ್ತಮುತ್ತಲಲ್ಲಿ ಸ್ವಾಮಿಯನ್ನು ಹೊರತುಪಡಿಸಿ ಮತ್ತೆ ಯಾವ ದೇವತಾ ವಿಗ್ರಹಗಳನ್ನು?
ಎಲ್ಲ ವಿಗ್ರಹಗಳಿದೆ ನಮ್ಮಲ್ಲಿ. ನೋಡಿ, ಈ ಕಡೆ ಬಂದರೆ ಮಹಾಗಣಪತಿ, ಮೊದಲನೇ ಸ್ವಾಮಿಯ ಪ್ರಾಕಾರದಲ್ಲಿ ಗೌತಮ ಋಷಿ, ಭಾರದ್ವಾಜ ಋಷಿ ಇವರು ಪೂಜೆ ಮಾಡಿರುವಂಥ ವ್ಯಕ್ತಿಗಳು. ಆದ್ದರಿಂದ ಚಂಡಿಕೇಶ್ವರ, ಈಶ್ವರನ ಆಲಯಕ್ಕೆ ಬಂದರೆ ಚಂಡಿಕೇಶ್ವರನ ದರ್ಶನ ಮಾಡದೆ ಶಿವನ ಪೂರ್ಣ ಆಗೋದಿಲ್ಲ ಅಂತ ಒಂದು ಶಾಸ್ತ್ರ. ಅದ ನಂತರ ಉಮಾಮಹೇಶ್ವರ, ಪ್ರದೋಷ ಪುಣ್ಯಕಾಲದಲ್ಲಿ ಉಮಾಮಹೇಶ್ವರನಿಗೆ ವಿಶೇಷ. ವೃಷಭಾರೂಢರಾಗಿ ಪ್ರದೋಷ ಕಾಲದಲ್ಲಿ ಲೋಕವನ್ನು ಸಂಚಾರ ಮಾಡಿ ಪ್ರದೋಷ ಪೂಜೆ ಸ್ವಾಮಿಗೆ ಅನುಗ್ರಹ ಆಗತ್ತೆ ಅಂತ. ಅದ ನಂತರ ಶಕ್ತಿ ಗಣಪತಿ ಅಂತ. ಇದು 5 ದೇವರುಗಳು ಸ್ವಾಮಿಯ ಪ್ರಾಕಾರದಲ್ಲಿ. ಹೊರಭಾಗ ಬಂದರೆ ಬಾಲಸುಬ್ರಹ್ಮಣ್ಯ, ದಕ್ಷಿಣಾಮೂರ್ತಿ, ಕಾಲಭೈರವ, ವೀರಭದ್ರ, ಲಕ್ಷ್ಮೀನಾರಾಯಣ. ಹೊರಭಾಗದಲ್ಲಿ ಯೂಶುವಲಿ ನಮ್ಮಲ್ಲಿ ಸೂರ್ಯಚಂದ್ರರು, ಅದೇ ವಿಶೇಷ ನಮ್ಮ ದೇವಸ್ಥಾನದ್ದು. ಎಲ್ಲ ಶಿವಾಲಯದಲ್ಲಿ ನವಗ್ರಹಗಳಲ್ಲಿ ಮಾತ್ರ ನೀವು ಸೂರ್ಯಚಂದ್ರನ ನೋಡ್ಬೋದು. ಇಲ್ಲಿ ಸೂರ್ಯಚಂದ್ರ ಅಗ್ನಿನೇತ್ರಾಹ, ಮುಂಭಾಗದಲ್ಲಿ ಸೂರ್ಯಚಂದ್ರರು, ಯಾಕಂದರೆ ಪೂರ್ವಾಶ್ರಮದಲ್ಲಿ ಆ ರಶ್ಮಿಗಳೆಲ್ಲ ಒಳಗೆ ಬಂದು ದರ್ಶನ ಮಾಡಿ ಹೋಗ್ತಾ ಇತ್ತು. ಸೂರ್ಯರಶ್ಮಿ ಆಗಲಿ ಚಂದ್ರರಶ್ಮಿ ಆಗಲಿ ಅದು ಆತ್ಮಾರ್ಥವಾಗಿ ಸ್ವಾಮಿಯ ದರ್ಶನ ಮಾಡಿ ಹೋಗ್ತಾ ಇದ್ರು ಅಂತ. ಆದ್ದರಿಂದ ಆ ಪ್ರತೀತಿಗೋಸ್ಕರ ಸೂರ್ಯಚಂದ್ರನ ಅಗ್ನಿನೇತ್ರ ಇವ್ರನ್ನ ಆಗಾಗ ಶಮನ ಮಾಡೋಕ್ಕೆ, ಶಾಂತಿ ಮಾಡೋಕ್ಕೆ ಇವಿಬ್ಬರನ್ನು ನಿಲ್ಲಿಸಿದ್ದೀವಿ ಸ್ವಾಮಿಯ ಮುಂಭಾಗದಲ್ಲಿ. ಅದ ನಂತರ ಸವ್ಯ ಭಾಗದಲ್ಲಿ ದೇವಿ ಸಾನ್ನಿಧ್ಯ, ಪ್ರಸನ್ನ ಪಾರ್ವತಿ ಅಂತ ಅಮ್ಮನವ್ರ ವಿಶೇಷ. ಯಾಕಂದರೆ ಇಲ್ಲಿ ಸೌಮಂಗಲ್ಯ ಆಗಿರುವಂಥ ವೈಶಿಷ್ಟ್ಯವಾದ ಅಮ್ಮನವರಿದೆ. ಈ ಮದುವೆ ಆಗದೆ ಇರುವಂಥವ್ರು, ಮಕ್ಕಳಾಗದೇ ಇರುವಂಥವ್ರು ಬಂದು ದೇವಿಯಲ್ಲಿ ದರ್ಶನ ಮಾಡಿದ್ರೆ ಶೀಘ್ರವಾಗಿ ಅನುಗ್ರಹ ಆಗುತ್ತೆ ಅಂತ. ಯಾಕಂದರೆ ಎಲ್ಲ ಶಿವಾಲಯದಲ್ಲಿ ಎಡಭಾಗ ವಾಮಭಾಗದಲ್ಲಿರುತ್ತೆ, ನಮ್ಮಲ್ಲಿ ಸವ್ಯ ಭಾಗದಲ್ಲಿರೋದ್ರಿಂದ ಶಕ್ತಿ ಪ್ರಾಧಾನ್ಯ ಜಾಸ್ತಿ, ಬೇಗ ಅನುಗ್ರಹ ಆಗತ್ತೆ ಅಂತ ಒಂದು ವೈಶಿಷ್ಟ್ಯವಾದ ವಿಶೇಷ.
ಸಾತ್ವಿಕವಾದ
ಅದ ನಂತರ ಅಲ್ಲಿ ಪ್ರಾಕಾರ ಏನಿಲ್ಲ. ಅದ ನಂತರ ಗುಹಾದುರ್ಗ ಅಂತ, ಆ ದುರ್ಗೆ ಬಹಳ ವಿಶೇಷವಾಗಿರುವಂಥದ್ದು, ಶತ್ರು ಬಾಧೆಗಳನ್ನ ನಿವಾರಣೆ ಮಾಡುವಂಥ ಗುಹಾದುರ್ಗ ಅಂತ. ಎಂಥ ಹಿತಶತ್ರು ಬಹಿರ್ಶತ್ರು ಇದ್ರೂ ಆ ದೋಷ ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ದುರ್ಗ. ಪ್ರತಿ ಅಮಾವಾಸ್ಯೆ ಬಂದು 3 ಅಮಾವಾಸ್ಯೆ ದರ್ಶನ ಮಾಡಿದ್ರೆ ಸಂಪೂರ್ಣವಾದ ಅನುಗ್ರಹ ಆಗುತ್ತೆ. ಅದ ನಂತರ ಒಳಗಡೆ ಗವಿಯಲ್ಲಿ ಪ್ರದಕ್ಷಿಣೆ ಮಾಡಿದಾಗ ಎಡಭಾಗದಲ್ಲಿ 2 ಮಾರ್ಗಗಳಿದೆ, ಒಂದು ಶಿವಗಂಗೆ ಹೋಗುತ್ತೆ, ಇನ್ನೊಂದು ಕಾಶಿ ಹೋಗುತ್ತೆ. ಅದ ನಂತರ ಅಗ್ನಿಮೂರ್ತಿ ಅಂತ, ನೇತ್ರಕ್ಕೆ ಸಂಬಂಧಪಟ್ಟಿದ್ದ ಮೂರ್ತಿ ಅದು. ನೀವು ಯೂಶ್ವಲಿ ಎಲ್ಲ ಯಾವ ದೇವಸ್ಥಾನಗಳಲ್ಲೂ ಅಗ್ನಿಮೂರ್ತಿ ನೋಡಿರಲ್ಲ. ಅಗ್ನಿ ಕಾರ್ಯ ಯಾವಾಗ ಮಾಡ್ತೀವಿ ನಾವು? ಹೋಮ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ನಾವು ಅಗ್ನಿನ ಪ್ರವೇಶ ಮಾಡಿ ಅಗ್ನಿನ ಪ್ರಾರ್ಥನೆ ಮಾಡಿ ಅಗ್ನಿ ಇದೆ. ಅದನ್ನು ಅಗ್ನಿಮೂರ್ತಿ ನಮ್ಮಲ್ಲಿ ವಿಶೇಷವಾಗಿದೆ. 3 ಕಾಲು, 2 ತಲೆ, 7 ಕೈ,
ಒಟ್ಟು ಈಗ ಎಷ್ಟು ಗುಹೆಗಳನ್ನು ನಾವಿಲ್ಲಿ ಕಾಣಬಹುದು,
3 ಗುಹೆಗಳು ಪ್ರದಕ್ಷಿಣೆ ಮಾಡ್ಬೋದು.
ಪ್ರದಕ್ಷಿಣೆ ಮಾಡಬಹುದು.
2 ಗವಿಗಳನ್ನ
ಆದರೆ ಇಲ್ಲಿಂದ ಒಂದು ಗುಹೆ ನೇರವಾಗಿ ಕಾಶಿ ಕ್ಷೇತ್ರಕ್ಕೆ.
ಕಾಶಿ ಕ್ಷೇತ್ರಕ್ಕೆ ಹೋಗುತ್ತೆ, ಇನ್ನೊಂದು ಶಿವಗಂಗೆ ಕ್ಷೇತ್ರಕ್ಕೆ ಹೋಗುತ್ತೆ. 2 ಗುಹೆಗಳಿದೆ, ನೀವು ಆಮೇಲೆ ಅದನ್ನು ನೀಟಾಗಿ ತೋರಿಸ್ಬೋದು, ಏನು ತೊಂದರೆ ಇಲ್ಲ. ಅಗ್ನಿಮೂರ್ತಿ ನಂತರ ಸಪ್ತಮಾತ್ರಿಕ ದುರ್ಗಾ 7 ಸ್ವರೂಪ, ಬ್ರಾಹ್ಮೀ ಮಾಹೇಶ್ವರಿ ಶೈವ ಕೌಮಾರಿ ವೈಷ್ಣವೀ ತದ ವಾರಾಹಿ ಇಂದ್ರಾಣಿ ಚ ಚಾಮುಂಡ ಸಪ್ತಮಾತ್ರಿಕ, 7 ಶಕ್ತಿ ದೇವತೆಗಳು ಒಳಗಡೆ. ಅದ ನಂತರ ಶ್ರೀದೇವಿ ಭೂದೇವಿ ಅಂತೇಳಿ ಈ 10 ವಿಗ್ರಹಗಳು ದೊಡ್ಡ ಗವಿಯಲ್ಲಿ ನೀವು ದರ್ಶನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದ ನಂತರ ಪ್ರಾಕಾರಂಗ ಹೋದರೆ ಮಹಾನಂದಿ ಮಹಾಕಾಳ ದ್ವಾರಪಾಲಕರು ನೋಡ್ಬೋದು. ಯಾಕಂದರೆ ಒಂದು ಶಿವಾಲಯಕ್ಕೆ ಬರಬೇಕಾದ್ರೆ ಆಧಾರಿ ನಂದಿ ದರ್ಶನ ಮಾಡಿ ಪ್ರಾಕಾರ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಒಳಗಡೆ ಆ ದ್ವಾರಪಾಲಕನ ಅಪ್ಪಣೆ ತೊಗೊಂಡೇ ಈಶ್ವರನ ದರ್ಶನಕ್ಕೆ ಬರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದ ನಂತರ ಅಯ್ಯಪ್ಪ ಸ್ವಾಮಿ ಇದೆ, ಆಂಜನೇಯ ಸ್ವಾಮಿ ಇದೆ. ಅದ ನಂತರ ವಲ್ಲಿ ದೇವಸೇನಾ ಸಮೇತ ಶಿವಸುಬ್ರಹ್ಮಣ್ಯ. ಎಂಥ ಸರ್ಪದೋಷಗಳಿದ್ದರೆ ಇಲ್ಲಿ ನಮ್ಮಲ್ಲಿ ಪೂರ್ವಾಭಿಮುಖವಾಗಿದೆ ಸುಬ್ರಹ್ಮಣ್ಯ, ಅದೊಂದು ವೈಶಿಷ್ಟ್ಯವಾದ ಮೂರ್ತಿ. ಆರುಮುಖದಲ್ಲಿ ಇರುವಂಥ ಷಣ್ಮುಖ ಸ್ವಾಮಿ ಅಂತ, ಅದು ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡಿ ಸರ್ಪದೋಷಾದಿಗಳ ನಿವಾರಣೆ ಆಗುತ್ತೆ. ನವಗ್ರಹಗಳಿದೆ. ಅದ ನಂತರ ಹೊರಗಡೆ ಸೂರ್ಯಪಾನ, ಚಂದ್ರಪಾನ, ತ್ರಿಶೂಲ, ಡಮುರ್ಗ ಅಂತ 4 ಏಕಲ ಶಿಲೆಯಲ್ಲಿ ಮಾಡಿರುವಂಥ ಲಾಂಛನಗಳು ಕೆಂಪೇಗೌಡರ ಕಾಲದಲ್ಲಿ ಜೀರ್ಣೋದ್ಧಾರ. ಆ ಸೂರ್ಯಬಿಂಬ ಏನು ತೋರಿಸ್ತತೆ ಅಂದರೆ ಪೂರ್ವದಲ್ಲಿ ಬರುವಂಥ ಸೂರ್ಯ ರಶ್ಮಿ ಆ ಸೂರ್ಯ ಪಾಣದಲ್ಲಿ ಬಿದ್ದು ಆ ರಶ್ಮಿ ಒಳಗೆ ಬರ್ತಾಯಿತ್ತು ಅಂತ. ಪೂರ್ವಾಶ್ರಮದಲ್ಲಿ ನಮಗೆ ಲೈಟು ಬೆಳಕೆಲ್ಲ ಎಂತೂ ಇರಲಿಲ್ಲ, ಇದು ಗವಿಗಳು ಏನಿರಲಿಲ್ಲ, ಪೂರ್ತಿಯಾಗಿ ಓಪನ್ ಆಗಿತ್ತು. ಆ ಸೂರ್ಯ ರಶ್ಮಿಗಳು ಬಿದ್ದು ಸ್ವಾಮಿಗೆ ಬೆಳಕು ತೋರಿಸ್ತಾ ಇತ್ತು.
ಇನ್ನೇನು ಕೆಲವೇ ದಿನಗಳಲ್ಲಿ ದಕ್ಷಿಣಾಯನ ಮುಗಿದು ಉತ್ತರಾಯಣಕ್ಕೆ ನಾವು ಕಾಲಿಡ್ತೀವಿ. ಈಗಾಗಲೇ ತಾವು ತಿಳಿಸಿದಂತೆ ಸೂರ್ಯನ ಛಾಯೆ ನೇರವಾಗಿ ರುದ್ರದೇವರ ಪಾದಕ್ಕೆ ಸ್ಪರ್ಶ ಮಾಡಿ ರುದ್ರದೇವರ ಅನುಗ್ರಹವನ್ನು ತೆಗೆದುಕೊಂಡು ಸೂರ್ಯ ಮತ್ತೆ ಉತ್ತರಾಯಣಕ್ಕೆ ಪ್ರವೇಶ ಮಾಡ್ತಕ್ಕಂಥವನಾಗ್ತಾನೆ.
ಪ್ರವೇಶ
ಅವತ್ತಿನ ದಿನ ದೇವಸ್ಥಾನದಲ್ಲಿ ಏನು ವಿಶೇಷತೆ ಇರುತ್ತೆ, ಏನು ವಿಶೇಷ ಕಾರ್ಯಕ್ರಮಗಳಿರುತ್ತೆ?
ಅವತ್ತು ಬೆಳಗ್ಗೆ ಹೆಂಗೂ ಈಗ ನಮಗೆ ಧನುರ್ಲಗ್ನದಲ್ಲಿ ಧನುರ್ಮಾಸ ನಡೀತಾ ಇದೆ. ಅವತ್ತು ತನಕ ಧನುರ್ಲಗ್ನ ನಡೀತಾ ಇರುತ್ತೆ. ಆ ಧನುರ್ಲಗ್ನದಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಸ್ವಾಮಿಯ ಪೂಜಾ ಕೈಂಕರ್ಯಗಳಾಗಲಿ ಬಲಿಪೀಠದಲ್ಲಿ ಬಲಿಯನ್ನ ಇಡುವಂಥ ಒಂದು ಪದ್ಧತಿ ಇದೆ, ಶಾಸ್ತ್ರ ಹಂಗೆ ಹೇಳುತ್ತೆ. ಅದ ನಂತರ ಮಹಾಪೂಜೆ ಆಗಿ ಅವತ್ತು ನಿಂತ ಒಂದು ಗಂಟೆ ತನಕ ದೇವತಾ ದರ್ಶನಗಳು ಭಕ್ತಾದಿಗಳಿಗೆ ಅವಕಾಶ ಇರುತ್ತೆ. ಅದ ನಂತರ ನಾವು ಸ್ವಾಮಿಯ ನಿರ್ಮಾಲ್ಯ ಎಲ್ಲ ತೆಗೆದು ಕ್ಷೀರಬಂಧನ ಅಂತ ಮಾಡ್ತೀವಿ. ಸಾಯಂಕಾಲ 4 ಗಂಟೆಯಿಂದ ಶುರು ಆಗೋಗುತ್ತೆ. ಸ್ವಾಮಿಗೆ ನಿರಂತರವಾಗಿ ಕ್ಷೀರಧಾರೆಯಲ್ಲಿ ಬಂಧನ ಮಾಡಿ, ಯಾಕಂದರೆ ಸೂರ್ಯ ರಶ್ಮಿಗಳು ಬಿದ್ದು ಸ್ವಾಮಿ ಅಘೋರ ಆಗೋದು ಬೇಡ ಅಂಥೇಳಿ ಆ ಚಂದ್ರ ಶಾಂತಿಯಾಗಿ ಆ ಕ್ಷೀರಧಾರೆ ಮಾಡ್ತಾ ಇರ್ತೀವಿ ವಿಶೇಷವಾಗಿ. ಆ ಸೂರ್ಯ ರಶ್ಮಿ 5 ಗಂಟೆ 27 ನಿಮಿಷ ಈ ಸರಿ ಲಗ್ನ ಇರುವಂಥದ್ದು, ಮಕರ ಲಗ್ನಕ್ಕೆ ಪ್ರವೇಶ ಆಗುವಂಥದ್ದು. ಆದ್ದರಿಂದ 5 ಗಂಟೆ 27 ನಿಮಿಷಕ್ಕೆ ಆ ಸೂರ್ಯರಶ್ಮಿ ಸ್ವಾಮಿಯ ಪಾದವನ್ನು ಸ್ಪರ್ಶ ಮಾಡಿ ಉತ್ತರಾಯಣ ಪ್ರವೇಶ ಮಾಡ್ತಾರೆ. ಅದರ ನಂತರ ಸ್ವಾಮಿಯ ಸರ್ವಾಭರಣ ಅಲಂಕಾರ ಮಾಡಿ ಭಕ್ತಾದಿಗಳಿಗೆ ಅವಕಾಶ ಅವಾಗ ಮಾಡುವಂಥದ್ದು. ಯಾವುದೇ ಭಕ್ತಾದಿಗಳಿಗೆ ಒಳಗಡೆ ಪ್ರವೇಶ ಇರೋದಿಲ್ಲ ಆ ಸಮಯದಲ್ಲಿ. ಯಾಕಂದರೆ ಬೀಳೋ 3 ನಿಮಿಷಗಳಲ್ಲಿ ಸ್ವಾಮಿಗೆ ಯಾರಿಗೂ ದರ್ಶನದ ಭಾಗ್ಯ ಇರಲ್ಲ, ಮೀಡಿಯಾದವ್ರು ಮಾತ್ರ ಇರ್ತಾರೆ. ಮಾಧ್ಯಮದ ಮಾರ್ಗದಿಂದ ಇಡೀ ಪ್ರಪಂಚಕ್ಕೆ ಲೈವ್ ಆಗಿ ತೋರಿಸುವಂಥ ಒಂದು ವಿಶೇಷವಾಗಿ ಅನುಗ್ರಹ ಮಾಡುವಂಥ ಕಾರ್ಯಕ್ರಮ ಇದೆ.
ಇದೆಲ್ಲದರ ಜೊತೆಗೆ ಈ ಪುರಾಣ ಪ್ರಸಿದ್ಧ ಕ್ಷೇತ್ರ ಇದಾಗಿರೋದ್ರಿಂದ ಅನೇಕ ನಾವು ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಕಾಣೋದೇನು ಅಂತಂದರೆ ತ್ರಿಕಾಲ ನೈವೇದ್ಯ, ತ್ರಿಕಾಲ ಅಭಿಷೇಕ, ಈ ಥರದ ಒಂದಿಷ್ಟು ವಿಶಿಷ್ಟ ಪದ ಆಲಯ ಒಂದು ಚೌಕಟ್ಟಿನಲ್ಲಿ ಮಾಡ್ತಕ್ಕಂಥವರಾಗ್ತಾರೆ. ಇಲ್ಲಿಯೂ ಕೂಡ ನಾವು ತ್ರಿಕಾಲ ನೈವೇದ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮಲ್ಲಿ 3 ಕಾಲ ಪೂಜೆ, ಪ್ರಾತಃ ಕಾಲೇ, ಮಾಧ್ಯಾಹ್ನಿಕ, ರಾತ್ರೋಕಾಲ ಅಂತ ಈ 3 ಕಾಲ ಪೂಜೆ ನಮ್ಮಲ್ಲಿ.
ತ್ರಿಕಾಲ ಪೂಜೆ
3 ಕಾಲ ನೈವೇದ್ಯ, 3 ಕಾಲ ಪೂಜೆ, ಒಂದು ಕಾಲ ಬಲಿಹರಣ ಪ್ರಾತಃ ಕಾಲದಲ್ಲಿ. ಯಾಕಂದರೆ ಇಲ್ಲಿ ಋಷಿ ಪೂಜೆ ಆದ್ದರಿಂದ ಅವ್ರ ಆತ್ಮಾರ್ಥ ಪೂಜಾ ಕೈಂಕರ್ಯಗಳನ್ನ ನಡೆಸ್ತಾ ಇರ್ತಾರೆ 24/7. ಆದ್ದರಿಂದ ನಮ್ಮ ಆಗಮಶಾಸ್ತ್ರದ ಪ್ರಕಾರವಾಗಿ 3 ಕಾಲ ಸ್ವಾಮಿಗೆ ನೈವೇದ್ಯ, 3 ಕಾಲ ಅಭಿಷೇಕ, ಪೂಜಾದಿಗಳು ನಡ್ಕೊಂಬರ್ತಾರಂಥ ಪದ್ಧತಿ ಭಾಳ ವಿಶೇಷ. ಹರ ಹರ ಮಹಾದೇವ್ ಮಹಾದೇವ್.
ಇದು ಬೆಂಗಳೂರಿನ ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧ ದೇವಾಲಯವಾದಂತಹ ಗವಿಗಂಗಾಧರೇಶ್ವರ ದೇವಸ್ಥಾನದ ಇತಿಹಾಸ. ಬೆಂಗಳೂರಿನ ಹಾಗೂ ರಾಜ್ಯದ ಮತ್ತು ದೇಶದ ಇತರೆ ಭಾಗಗಳಿಂದ ಭಕ್ತಾದಿಗಳು ಇಲ್ಲಿ ಬಂದು ಅನುಗ್ರಹವನ್ನು ಪಡೆದುಕೊಂಡಿರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದ ತಾವು ಕೂಡ ತಮ್ಮ ಕುಟುಂಬ ಸಮೇತ ಈ ದೇವಸ್ಥಾನಕ್ಕೆ ಬಂದು ರುದ್ರದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ನಮಸ್ಕಾರ.